ಜಗದ್ಗುರು ಶ್ರೀ ಮೌನೇಶ್ವರ ವಚನ ಮಾಲಿಕೆ ಸರಣಿ ಸಂಚಿಕೆ. ಮಂಡಲವನ್ನಾಳುವರೆಲ್ಲ ಖಂಡಿತರಾದಾರು, ಪಂಡಿತ ರಾಜ್ಯಕ್ಕೆ ಅಳಿಗಾಲ ಬಂತು, ಮರ್ತ್ಯವು ಖಂಡಿತವಾಗುವ ದಿನ ಬಂತು ಬಸವಣ್ಣ. ವಚನದ ಅರ್ಥ: ಸಾಮಾಜಿಕ ರೀತಿ ನೀತಿಗಳು ವಿಘಟನೆ ಹೊಂದುತ್ತಿದ್ದ ಕಾಲದಲ್ಲಿ ಮೌನೇಶ್ವರರು ಅವತಾರವೆತ್ತಿದ್ದರು. ಪಂಡಿತರು, ಶಾಸ್ತ್ರಿಗಳು ರಾಜರನ್ನು ಪ್ರಜೆಗಳನ್ನು ನಿಯಂತ್ರಿಸುವ ವ್ಯವಸ್ಥೆಯನ್ನು ಮೌನೇಶ್ವರರು ಕಂಡಿದ್ದರು. ಪರಕೀಯ ಆಕ್ರಮಣಗಳಿಂದ ರಾಜರುಗಳು ನಾಶವಾಗುವುದು ಮೌನೇಶ್ವರರು ಕಂಡ ಅನುಭವವಾಗಿತ್ತು. ಮುಂದೆ ಕೂಡ ಇದೇ ವ್ಯವಸ್ಥೆ ಮುಂದುವರೆದು ಮರ್ತ್ಯಲೋಕ ನಾಶವಾಗುತ್ತದೆ ಎಂದು ಕಾಲಜ್ಞಾನ ಭವಿಷ್ಯವಾಣಿಯನ್ನು ಜಗದ್ಗುರು ಶ್ರೀ ಮೌನೇಶ್ವರರು ಈ ಮೂಲಕ ನುಡಿದಿದ್ದಾರೆ.